ಅಣ್ಣ, ಅವ್ರಿಗೆ ದಾರಿ ಬಿಡಿ.
ದೂರ ದೂರ.
ಸ್ವಲ್ಪ
ಚಿಕ್ಕದ ಬೆದರ್ತಿದ್ದು.
ಬೆದರಲ್ಲ, ನೋಡ್ತಾ ಇದ್ದೆ ಅವಾಗಿಂದ.
ಓಂ ದಶದ್ರಸಮಾಯುಕ್ತಂ ಸುಗಂಧಿಂ ಚ ಸುಮನೋಹರಂ ಆಗ್ನೇಯ ಸರ್ವದೇವಾನಾಂ ಧೂಪೋऽಯಂ ಅಮೃತೋಪಹಾರ ನೈವೇದ್ಯಂ ನಿವೇದಯಾಮಿ. ತಿಳಿಸಿ ಎರಡು ಕಡೆ రండి సార్, మీరు రండి. ಓಂ ಭವಾದಾಮೃತಾಗದೆ ಮದಕ್ಷರಂ ದೇಶಂ ದವಾಃ ಮಾರ್ಧೇನ ಸಂತೌಷಧಿ. ಏಯ್ ಭಯ ಬಿಡ್ತೀರಲ್ಲ ನಮಗೆಲ್ಲ ಹಸುಗೆ.
ಅಲ್ಲ, ಹಿಂದೆ ಬನ್ನಿ, ಬಂದ್ಬಿಡಿ, ತಿನ್ಸ್ತಾರ ಬನ್ನಿ ಹಿಂದೆ.
ಧೈರ್ಯವಾಗಿ ಹೋಗ್ರಿ, ಪರವಾಗಿಲ್ಲ. ಜಾಸ್ತಿ ಬಿಸಿ ಆರ್ತಿ. ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ಧನಾದೇ ಪದಂ ಯೋಜಾಮೇತೆ ಏಕದಾ ಬ್ರಹ್ಮಣಮುಪಹರತೆ ಏಕದೇವ ಯಜಮಾನ ಆಯಸ್ತೆ ಧೋರ್ಧದಾದೇ. ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಓಂ ಸರ್ವಸ್ಯ ಸರ್ವಸ್ಯ ಸರ್ವಮೇವ ತೇನಾಪ್ನೋತಿ ಸ ಸರ್ವಂ ಜಗದೇತಿ ಜಗತಿ. ನೀರಾಜనం ಸಂದರ್ಶಯಾಮಿ. ಆಚಮನೀಯಂ ಸಮರ್ಪಯಾಮಿ. ಪರಿಮಳಾದ ಪುಷ್ಪಾಂಜಲಿಂ ಸಮರ್ಪಯಾಮಿ.
ದೇವತಾಂ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಗೋಮಹಾಲಕ್ಷ್ಮೀಂಬಿಕಾಗೆ ನಮೋ ನಮಃ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಹಸು ಅಲಂಕಾರ ಆಗ್ಬಿಡ್ಲಿ.
ಎಲ್ಲ ನಮಸ್ಕಾರ ಮಾಡ್ಕೊಂಬಿಡಿ.
ಅದು ಅಲಂಕಾರ ಆಗ್ಬಿಟ್ಟು ಒಂದು ಸೆಕೆಂಡ್ ಬಂದ್ಬಿಡ್ತಾರೆ. ನಮಸ್ಕಾರ ಹಾಕೋಣರೆಲ್ಲ ನಮಸ್ಕಾರ ಹಾಕೋಣಂಥದ್ದು. ವಿಶೇಷವಾಗಿ ಗೋಪೂಜೆ, ಹಿಂದೂ ಸಂಪ್ರದಾಯದಲ್ಲಿ ಗೋಪೂಜೆ ವಿಶೇಷ. ಗೋ ಸಂರಕ್ಷಣೆ ಮಾಡಿ, ಗೋ ಸಂರಕ್ಷಣೆ ಮಾಡಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನಾವು ಅದೇ ಹೇಳೋದು, ಗೋ ಸಂರಕ್ಷಣೆ ಮಾಡಬೇಕು. ನಾನು ನಿನ್ನೆನೂ ಹೇಳಿದೆ, ಇವತ್ತು ಹೇಳ್ತಾ ಇದ್ದೀನಿ. ಒಂದು ಸರಿ ಗೋಪೂಜೆ ಮಾಡಿದ್ರೆ ನಮಗೆ 7 ಜನ್ಮದ ಪಾಪಕರ್ಮಗಳು ನಿವಾರಣೆ ಆಗುತ್ತೆ. ನಾವು 7 ಜನ್ಮದಲ್ಲಿ ಏನೇನು ಪಾಪ ಮಾಡಿರ್ತೀವೋ ಆ ಪಾಪಕರ್ಮಗಳು ನಿವಾರಣೆ ಆಗಬೇಕಂದ್ರೆ ಗೋಪೂಜೆ ಮಾಡಬೇಕು, ಆ ಗೋ ಸಂರಕ್ಷಣೆ ಮಾಡಬೇಕು. ಹಸುನ ನಾವು ಸಂರಕ್ಷಣೆ ಮಾಡಬೇಕು. ನಾವು ಏನು ಮಾಡ್ತೀವಿ, ಹಸು ಬಂದಿದ ತಕ್ಷಣ ಓಡಿಸ್ತೀವಿ. ನಮ್ಮ ಮನೆಯಲ್ಲಿರೋಂಥ ಒಂದು ಬೆಲ್ಲದ ಅಚ್ಚು, ಒಂದು ಬಾಳೆಹಣ್ಣು, ನಾವೇನು ದಿನಾ ತಿನ್ನಲ್ಲ ಬಾಳೆಹಣ್ಣು, ಸುಮ್ಮನೆ ತಂದು ದೇವ್ರ ಮುಂದೆ ಇಡ್ತೀವಿ, ಸೈಡ್ಗೆ ಎತ್ತಿಕ್ತೀವಿ. ಆ ಥರ ಮಾಡ್ದಂಗೆ ಅದೇ ಬಾಳೆಹಣ್ಣು ಎತ್ಕೊಂಡು ಹೋಗಿ ಗೋ ಕೊಡ್ರಿ, ಅದ್ರ ಪುಣ್ಯ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಗೋ ಸಂರಕ್ಷಣೆ ಮಾಡಿರಿ. ಹಿಂದೂ ಸಂಪ್ರದಾಯದಲ್ಲಿ ವಿಶೇಷವಾಗಿ ಗೋಗೆ ಅಂತ ಒಂದು ಮಹತ್ವ ಇದೆ. ಅದಕ್ಕೋಸ್ಕರ ಎಲ್ಲರೂ ನಮಸ್ಕಾರ ಮಾಡ್ಕೊಂಡಂಥವ್ರು ಎಲ್ಲರೂ ನಮಸ್ಕಾರ ಮಾಡ್ಕೊಂಬಿಡಿ. ಮತ್ತೆ ಹಸು ಒಳಗಡೆ ಬರುತ್ತೆ, ಒಳಗಡೆ ಯಾರು ನಮಸ್ಕಾರ ಮಾಡಬಾರ್ದು. ಗೋ ದರ್ಶನ ಅಷ್ಟೇ, ಗಣಪತಿ ಗೋ ದರ್ಶನ ಮಾಡಬೇಕು ಅಂತ ಗೋ ದರ್ಶನ ಆಗುತ್ತೆ. ಒಳಗಡೆ ಬಂದಾಗ ಎಲ್ಲರೂ ಮುಟ್ಟಿ ನಮಸ್ಕಾರ ಮಾಡಕ್ಕೆ ಹೋಗ್ಬಿಡ್ರಿ, ಯಾಕಂದ್ರೆ ಅದು ಭಯ ಬಿದ್ದರೆ ಇದಾಗುತ್ತೆ. ಎಲ್ಲರೂ ನಮಸ್ಕಾರ ಮಾಡೋಂಥವ್ರು ಎಲ್ಲರೂ ಹಸುಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಬಂದು ಕೂತ್ಕೊಂಡು.
ನಮಸ್ಕಾರ ಮಾಡಿದ್ರೆ ಈ ಕಡೆ ಬಂದ್ಬಿಡಿ.
ಅಮ್ಮ, ನೀವು ಒಳಗಡೆ ಬಂದ್ಬಿಡಿ.
ಲೈನ್.